ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ನನಗೆ ಮೆಸೇಜು, ಆಮೇಲೆ ಚೆನ್ನಾಗಿದೆ ಅಂತನೋ ನಿಮ್ಮ ಅಭಿಪ್ರಾಯ ಎಲ್ಲ ಹೇಳ್ತಾ ಇರೋರಿಗೆಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. What a joke! ಇವಳು ನಿನಗೆ ಅಸಿಸ್ಟ್ ಮಾಡ್ತಾಳಾ? ಸರಿ ಹೋಯ್ತು ಎಂದು ನಕ್ಕವಳು, leave it Reena, come to the point. ನಾಡಿದ್ದು ನಮ್ಮ ಇವೆಂಟ್ ಇದೆಯಲ್ಲ, ನೀನೇ ತಾನೇ ನನ್ನ ಔಟ್ಫಿಟ್ ಡಿಸೈನ್ ಮಾಡಿರೋದು? ಎಲ್ಲಿ ಅದನ್ನು ಸ್ಟಿಚ್ ಮಾಡಿದಾರಾ? ಮತ್ತು ಉಳಿದ ಮಾಡೆಲ್ಗಳ ಔಟ್ಫಿಟ್ಗಳು ಎಲ್ಲಿ? ಎಲ್ಲ ಸ್ಟಿಚ್ ಆಗಿದೆಯಾ? ಎಲ್ಲನೂ ಬೇಕು ನನಗೆ. ಒಂದು ಸಲ ಟ್ರಯಲ್ ನೋಡಿ ಪ್ರಾಕ್ಟೀಸ್ ಮಾಡಬೇಕು. This is very important event for our company. ಯಾವುದೇ ಮಿಸ್ಟೇಕ್ಸ್ ಆಗೋ ಹಾಗಿಲ್ಲ ರೀನಾ ಎಂದಳು ಮೋಹ ಗಂಭೀರವಾಗಿ. ಎಸ್ ಮೋಹ, ನಾನೇ ನಿನ್ನ ಔಟ್ಫಿಟ್ ಡಿಸೈನ್ ಮಾಡಿರೋದು, ಇಲ್ಲೇ ಇದೆ ಅದು. ಬಟ್ ಉಳಿದವರ ಔಟ್ಫಿಟ್ಗಳು ಇನ್ನೂ ಬಂದಿಲ್ಲ ನನ್ನ ಹತ್ತಿರ. ಅವರ ಡ್ರೆಸ್ ಡಿಸೈನ್ ಮಾಡಿರೋದು ವಿಂದ್ಯಾ, ಅವಳ ಹತ್ತಿರ ಇದ್ದರೂ ಇರಬಹುದು ಎನ್ನುತ್ತಾ ತಾನು ಡಿಸೈನ್ ಮಾಡಿದ ಚಂದದ ವೆಸ್ಟರ್ನ್ ಶೈಲಿಯ ಗೌನ್ ಒಂದನ್ನು ತಂದುಕೊಟ್ಟಳು ಮೋಹಾಳ ಕೈಗೆ Reena. Wow, it's beautiful, thanks for this fantastic outfit Reena ಎನ್ನುತ್ತಾ ತನ್ನ ಮೈಮೇಲೆ ಇಟ್ಟು ನೋಡಿದ್ದಳು ಆ ಡ್ರೆಸ್ಸನ್ನು ಮೋಹ. ಟ್ರೈ ಮಾಡ್ತೀನಿ ಇದನ್ನು ವೇರ್ ಮಾಡಿ ಎನ್ನುತ್ತಾ ಅಲ್ಲಿಯೇ ಇದ್ದ ಟ್ರಯಲ್ ರೂಮಿನ ಕಡೆಗೆ ಹೊರಟವಳು. ಹೇ ಯು, ನೀನು ಹೋಗಿ ಮಿಸ್ ವಿಂದ್ಯಾ ಹತ್ರ ನನ್ನ ಕೋ ಮಾಡೆಲ್ಗಳ ಔಟ್ಫಿಟ್ ರೆಡಿಯಾಗಿದೆಯಾ, ಅವರ ಹತ್ತಿರ ಇದೆಯಾ ಎಂದು ಕೇಳಿಕೊಂಡು ಬಾ, ಗೋ ಗೋ ಫಾಸ್ಟ್ ಎಂದು ಅಲ್ಲಿ ನಿಲ್ಲದೆ ನಡೆದಿದ್ದಳು. ಅಲ್ಲಿಯೇ ನಿಂತು ಇವರ ನಾಟಕಗಳನ್ನೆಲ್ಲ ಕಣ್ಣರಳಿಸಿ ನೋಡುತ್ತಿದ್ದ ಹುಡುಗಿಯತ್ತ ತಿರುಗಿ, ఏంటి ఇది ఇలా చెప్పింది, ಏನು ಇದು ಹಿಂಗೆ ಹೇಳಿದ್ಲು, ನನಗೆ ಹೆಂಗೆ ಗೊತ್ತಿರುತ್ತೆ ಈ ವಿಂದ್ಯಾ ಎಲ್ಲಿದ್ದಾಳೆ ಅಂತ? ಭಗವಂತ, ಇಲ್ಲಿ ಇರೋರು ಬರೋರು ಎಲ್ಲರೂ ತಲೆ ಕೆಟ್ಟ ಗಿರಾಕಿಗಳೇ ಅನಿಸುತ್ತೆ. ಒಂದೇ ದಿನಕ್ಕೆ ನನಗೆ ಹುಚ್ಚು ಹಿಡ್ದಂಗೆ ಆಗ್ತಾ ಇದೆ. ಇನ್ನು ಇಲ್ಲೇ ವರ್ಷ ಪೂರ್ತಿ ಕೆಲಸ ಮಾಡಿದೆ ಅಂತಿಟ್ಕೋ, ನಿಮಾನ್ಸ್ಗೆ ನನ್ನ ಎಂಟ್ರಿ ಫಿಕ್ಸು. ಮಣಮಣ ಎಂದುಕೊಂಡು ಮೇಲೆ ನೋಡಿದ್ದಳು ಕುಂಕುಮ, ಏನು ಮಾಡಬೇಕೆಂದು ತೋಚದೆ. ಏನಿನ್ನು ಇಲ್ಲೇ ನಿಂತಿದೆಯಾ, ಗೋ ಫಾಸ್ಟ್, it's urgent ಎಂದು ಉಸುರಿದ್ದಳು ರೀನಾ. ಮೇಡಮ್, ಅದು ಈ ವಿಂದ್ಯಾ ಅನ್ನೋರು ಎಲ್ಲಿರ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ಇವತ್ತೇ ಜಾಯ್ನ್ ಆಗಿರೋದು ಅಲ್ವಾ, ಸೊ ನೀವು ಹೇಳಿದ್ರೆ ಹೋಗಿ ಕೇಳ್ತೀನಿ ಎಂದಿದ್ದಳು ನಿಧಾನವಾಗಿ. ಥತ್ ಕರ್ಮ, ಎಲ್ಲೆಲ್ಲಿಂದ ಬರ್ತಾವೋ ನಮ್ಮ ಹಣೆ ಬರಕ್ಕೆ ಇಂಥವು ಎಂದು ಜೋರಾಗಿ ಗೊಣಗಿಯೇ ಹೋಗುವ ಮಾರ್ಗವನ್ನು ಹೇಳಿದ್ದಳು ರೀನಾ. ಹ್ಞೂ ಹೌದು, ಮತ್ತೆ ಇವೆಲ್ಲ ಮೇಲಿಂದ ಡೈರೆಕ್ಟಾಗಿ ಇಲ್ಲೇ ಉದ್ರವೆ, ನಾವು ಮಾತ್ರ ಇವರ ತಲೆ ತಿನ್ನಲಿ ಅಂತ ಹುಟ್ಟಿಸಿ ಕಳಿಸಿದಾನೆ ಇಲ್ಲಿ ನೋಡು, ಮತ್ತೆ ಹೆಂಗೆ ಮಾತಾಡುತ್ತೆ ನೋಡು ಇದು ಎಂದು ಮೂತಿ ತಿರುವಿದವಳು ಅವಳು ಹೇಳಿದ ದಿಕ್ಕಿನತ್ತ ನಡೆದಿದ್ದಳು ಕುಂಕುಮ.
ಯಾಕೆ ಚಿನ್ನಿಮಾ, ಏನಾಯಿತು? ಡಡ್ಡ ಬರ್ತಾ ಇದ್ದೀನಿ ಕಂದ. ಡಡ್ಡಾಗೆ ಕೆಲಸ ಇದೆ ಅಲ್ವಾ ಬಂಗಾರ? ನೀನು ಜಾಣೆ ಅಲ್ವಾ? ನಿನಗೊಂದು ವಿಷಯ ಗೊತ್ತಾ? ನೀನು ಮಮ್ಮಮ್ ಮಾಡಿದ್ರೆ ಡಡ್ಡ ನಿಂಗೆ ನಿನ್ನ ಫೇವ್ರೇಟ್ ಐಸ್ ಕ್ರೀಮ್ ತರುತ್ತೆ. ಜಾನಿ ಅಂಕಲ್ಗೆ ಕಾಟ ಕೊಡಬಾರ್ದಲ್ವಾ ಚಿನ್ನಿಮಾ? ಹೋಗಲಿ, ನೀನು ತಾತ ಹತ್ರ ಹೋಗಿ ಮಮ್ಮಮ್ ಮಾಡು, ಜಾನಿ ಅಂಕಲ್ನ ಕರ್ಕೊಂಡು. ಇದು ಓಕೆನಾ? ಗುಡ್ ಗರ್ಲ್ ನನ್ನ ಬಂಗಾರಿ, ಜಾನಿ ಅಂಕಲ್ಗೆ ಕೊಡು ಫೋನು ಚಿನ್ನಿಮಾ ಎಂದು ಮಗಳಿಗೆ ಮುದ್ದು ಮಾಡಿ ಬುದ್ಧಿ ಹೇಳುತ್ತಿದ್ದವನನ್ನೇ ಮುಗುಳ್ನಗುತ್ತಾ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದ ವರ್ಧನ್. ಹಾಂ ಜಾನಿ, ಡ್ಯಾಡಿ ಹತ್ರ ಕರ್ಕೊಂಡೋಗಿ ತಿನ್ಸು ಬಂಗಾರಿಗೆ ಊಟನ. ನನಗೆ ತುಂಬ ಕೆಲಸ ಇದೆ ಕಣೋ ಇವತ್ತು, ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಹೇಗೋ ಸಂಭಾಳಿಸು ಅವಳನ್ನು ಎಂದು ಕಾಲ್ ಕಟ್ ಮಾಡಿ ಗೆಳೆಯನನ್ನು ನೋಡಿ ತಲೆ ಒತ್ತಿಕೊಂಡಿದ್ದ ಆಯುಷ್. ವರು, ನಾವು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀವಿ ಅಂತ ನಮಗೆ ಇಂಥ ಶಿಕ್ಷೆ? ನನಗಂತೂ ಸಾಕಾಗಿ ಹೋಗಿದೆ ಕಣೋ, ನನ್ನ ಬಿಡು. ಹೇಗೋ ನಡೆದಿದ್ದನ್ನು ಮರೆತು ಸತ್ತಂತೆಯಾದರೂ ಆಗಿರಲಿ ಬದುಕಿದ್ದೀನಿ. ಆದರೆ ಡ್ಯಾಡಿ ಅವರನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ಕರುಳು ಕಿತ್ತು ಬರುತ್ತೆ ಕಣೋ. ಹೇಗಿದ್ದವರು ಹೇಗಿದ್ದವರು ಅವರು, ಈಗ ಹೇಗಾಗಿ ಹೋಗಿದ್ದಾರೆ. ಮಾತೆತ್ತಿದರೆ ಸಾವಿನ ಕುರಿತೇ ಮಾತಾಡ್ತಾರೆ ಅವರು. ಎಷ್ಟು ಜೀವನೋತ್ಸಾಹ ಇತ್ತು ಅವರಲ್ಲಿ, ನಿನಗೂ ಗೊತ್ತಲ್ಲ. ಅಂಥ ಮನುಷ್ಯ ಈಗ. ಕಣ್ಣು ತುಂಬಿ ಬಂದರೂ ಅದನ್ನು ಮರೆಮಾಚಿದ್ದ ಆಯುಷ್ ಆಚಾರ್ಯ. ಅಳು ಮನುಷ್ಯನ ದೌರ್ಬಲ್ಯ ತೋರಿಸುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ದೌರ್ಬಲ್ಯ ಎದುರಿಗೆ ಇರುವವನಿಗೆ ಗೊತ್ತಾಗಲೇಬಾರದು. ಅದು ಎದುರಿಗಿರುವವನ ಗೆಲುವು, ನಮ್ಮ ಸೋಲು. ಇದು ಅವನ ಪಾಲಿಸಿ, ಅವನ ಭಾವನೆ, ಅವನ ನಂಬಿಕೆ. ಅದನ್ನೇ ತನ್ನ ಜೀವನದಲ್ಲಿ ಗಂಭೀರವಾಗಿ ಅಳವಡಿಸಿಕೊಂಡಿದ್ದಾನೆ ಅವನು. ಆಯು, ಸಮಾಧಾನ ಮಾಡ್ಕೊಳ್ಳೋ, ನನಗೂ ಅರ್ಥ ಆಗುತ್ತೆ ಕಣೋ ನಿನ್ನ ಪರಿಸ್ಥಿತಿ. ಪಾಪ ಅಂಕಲ್, ಹೀಗಾಗಬಾರದಿತ್ತು ಅವರಿಗೆ. ಅವರಿಗೆ ಏನು, ನಿಮ್ಮ ಇಡೀ ಕುಟುಂಬಕ್ಕೆ ಯಾಕೆ ಹೀಗಾಗಿ ಹೋಯಿತೋ? ಛೇ, ದೇವರು ಅದ್ಯಾಕೆ ಇಂಥ ಅನ್ಯಾಯ ಮಾಡಿದ ನಿಮಗೆ? ಪಾಪ ಪುಟ್ಟ ಮಗು ನಾಟ್ಯ, ಅವಳಿಗ್ಯಾಕೆ ಇಂಥ ಘೋರ ಶಿಕ್ಷೆ ಎಂದಿದ್ದ ನೋವಿನಿಂದ ವರ್ಧನ್. ದೇವರು ವರು, ಎಲ್ಲಿದ್ದಾನೆ ದೇವರು? ಒಳ್ಳೆಯವರಿಗೆ ಇದು ಕಾಲ ಅಲ್ಲ ಅಂತ ಪದೇ ಪದೇ ಪ್ರೂವ್ ಆಗ್ತಾ ಇದೆ. ನಾವು ಮಾಡಿದ ಒಳ್ಳೆ ಕೆಲಸ ನಮ್ಮನ್ನು ಕಾಪಾಡುತ್ತೆ ಅಂತಾರೆ. ಎಲ್ಲಿ ವರು, ಎಲ್ಲಿ ಕಾಪಾಡಿದೆ ನಮ್ಮನ್ನು ನಮ್ಮ ಒಳ್ಳೆ ಕೆಲಸಗಳು? ಡ್ಯಾಡಿ ತಮ್ಮ ಜೀವಮಾನವನ್ನೆಲ್ಲ ಬೇರೆಯವರಿಗೆ ಉಪಕಾರವನ್ನೇ ಮಾಡಿದರು ತಾನೇ. ಈಗ ನೋಡು ಅವರಿಗೆ ಆ ನಿನ್ನ ದೇವರು ಕೊಟ್ಟ ಬಹುಮಾನ. ದೇವರು ದಿಂಡ್ರು ಅನ್ನೋದೆಲ್ಲ ಬುಲ್ಶಿಟ್, ಭ್ರಮೆ, ಬರೀ ಭ್ರಮೆ ಕಣೋವರು ಎಂದಿದ್ದ ಆವೇಶದಿಂದ ಆಯುಷ್. ಅವನ ಪರಿಸ್ಥಿತಿಯ ಬಗ್ಗೆ ವರ್ಧನ್ಗೂ ನೋವಿತ್ತು, ಅರ್ಥವಾಗುತ್ತಿತ್ತು ಅವನ ಮನಸ್ಥಿತಿ ಕೂಡ. ಅವನ ಹೆಗಲು ಬಳಸಿದ್ದ ಸಮಾಧಾನ ಮಾಡುವಂತೆ, ಎಲ್ಲ ಸರಿ ಹೋಗುತ್ತೆ ಕಣೋ ಆಯು, ಪರಿಸ್ಥಿತಿ ಎಲ್ಲ ಸಮಯದಲ್ಲೂ ಒಂದೇ ಥರ ಇರಲ್ಲ ಅಲ್ವಾ? ಹೀಗೆಲ್ಲ ನೀನು ಭರವಸೆ ಕಳೆದುಕೊಳ್ಳಬೇಡ ಕಣೋ. ನಿನ್ನ ಭರವಸೆಯ ಮೇಲೆಯೇ ನಿನ್ನ ಡ್ಯಾಡಿ, ನಿನ್ನ ಮಗಳ ಭವಿಷ್ಯ ನಿಂತಿದೆ ಅಲ್ವಾ? Everything will be all right, ನಮಗೆ ತಾಳ್ಮೆ ಇರಬೇಕು ಅಷ್ಟೇ ಎಂದಿದ್ದ ವರ್ಧನ್. ವಿಷಾದದ ನಗು ಮೂಡಿತ್ತು ಅವನ ಮುಖದ ಮೇಲೆ. ತಾಳ್ಮೆ? ಒಬ್ಬ ಮನುಷ್ಯ ಎಷ್ಟು ಅಂತ ತಾಳ್ಮೆಯಿಂದ ಇರಲು ಸಾಧ್ಯವರು? ಅದಕ್ಕೂ ಒಂದು ಮಿತಿ ಇದೆ ಅಲ್ಲವೇ?
ನೀನು ಹೇಳಿದ ಹಾಗೆ ನನ್ನ ಮಗಳು ಡ್ಯಾಡಿಗೋಸ್ಕರವೇ ಮನಸ್ಸು ಕಲ್ಲು ಮಾಡಿಕೊಂಡು ಬದುಕಿದ್ದೀನಿ ಕಣೋ ಇನ್ನು. ಎಲ್ಲರೂ ಹೋದ ಮೇಲೂ ನಾನು ಬದುಕಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವರಿಬ್ಬರೇ ವರು. ಪಾಪ ಆ ಪುಟ್ಟ ಮಗು, ಅವಳೇನು ಯಾರಿಗೆ ಅನ್ಯಾಯ ಮಾಡಿರಲು ಸಾಧ್ಯ ಹೇಳು? ಅವಳಿಂದ ಮಾತನಾಡುವ ಶಕ್ತಿಯನ್ನೇ ಕಿತ್ತುಕೊಂಡ ಆ ನಿನ್ನ ದೇವರು. ಯಾಕೆ ಯಾಕೆ ಹೇಳು? ನಿನಗೆ ತಿಳಿದಿರುವಂತೆ ನಾನು ಅವಳನ್ನು ತೋರಿಸದ ಜಾಗವಿಲ್ಲ, ನೀಡದ ಟ್ರೀಟ್ಮೆಂಟ್ ಇಲ್ಲ. ಆದರೂ ರಿಸಲ್ಟ್ ಊಹು, ರಿಸಲ್ಟ್ 0. ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ, ಆದರೆ ಮಗು ಮಾತಾಡ್ತಾ ಇಲ್ಲ. ಏನು ಅಂತ ಅನ್ಕೋಬೇಕು ನಾವು ಹೇಳು? ಇನ್ನು ನನ್ನ ಪರಿಸ್ಥಿತಿಯಂತೂ ನಿನಗೆ ಗೊತ್ತೇ ಇದೆ ಎಂದಿದ್ದ ವಿಷಾದದಿಂದ ಆಯುಷ್. ಹಾಂ, ಎಲ್ಲ ನಾವು ಪಡೆದು ಬಂದಿದ್ದು ಅಷ್ಟೇ. Leave it, let's come to the point. Varu, ನಾಡಿದ್ದೇ event ಇರೋದು ಕಣೋ. ಎಲ್ಲ ಮಾಡೆಲ್ಗಳ ಔಟ್ಫಿಟ್ಗಳು ಸ್ಟಿಚ್ ಆಗಿದೆಯಾ? ಮೇನ್ ಮಾಡೆಲ್ ಡ್ರೆಸ್ ಡಿಸೈನ್ ರೀನಾ ಮಾಡಿದ್ದಾರೆ. ಉಳಿದವರ ಡ್ರೆಸ್ ಡಿಸೈನ್ ಯಾರು ಮಾಡಿರೋದು? ಒಂದು ಸಲ ಟ್ರಯಲ್ ನೋಡೋಕೆ ಹೇಳಿದ್ದೀನಿ ಆ ತಲೆನೋವಿನ ಪಾರ್ಟಿಗೆ. ಅದೇನು ಮಾಡಿದ್ಲೋ ಕಾಣೆ, ಏನೂ ನೋಡೋಕೆ ಆಗಲೇ ಇಲ್ಲ ನನಗೆ ನನ್ನ ವೈಯಕ್ತಿಕ ಕೆಲಸ ತಲೆಬಿಸಿಯ ನಡುವೆ. ಪಾಪ, ಈ ಮಧ್ಯೆ ಎಲ್ಲವನ್ನ ನೀನೇ ನಿಭಾಯಿಸ್ತಾ ಇದೀಯಾ. ನಿನಗೆಷ್ಟು thanks ಹೇಳಿದ್ರೂ ಕಡಿಮೆನೇ ಕಣೋ ಎಂದಿದ್ದ ಆಯುಷ್. ನಮ್ಮ ಮಧ್ಯೆ ಇಂಥ ಮಾತೆಲ್ಲ ಇಷ್ಟ ಆಗಲ್ಲ ನನಗೆ ಅಂತ ಗೊತ್ತಲ್ವಾ ನಿನಗೆ? ಲೀವ್ it, ನೀನು ಇಲ್ಲಿನ ಕೆಲಸಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಆಯು. ನೋಡು, ನಿನ್ನ ಮೋಹಕ ಸುಂದರಿಯ ಔಟ್ಫಿಟ್ ರೆಡಿ ಇದೆ ಅಂತ ಹೇಳ್ತಾ ಇದ್ರು ರೀನಾ. ಹಾಗೆ ಉಳಿದ ಮಾಡೆಲ್ಗಳ ಡ್ರೆಸ್ಸಸ್ನ ಡಿಸೈನ್ ಮಾಡಿರೋದು ವಿಂದ್ಯಾ ಆ್ಯಂಡ್ ಟೀಮ್. ಅದು ಕೂಡ ಸ್ಟಿಚ್ ಆಗಿರುತ್ತೆ. ಸರಿಯಾಗಿ ಇನ್ಫಾರ್ಮೇಷನ್ ಇಲ್ಲ ನನಗೆ, ಬಟ್ ವಿಚಾರಿಸ್ತೀನಿ. ಓಕೆ, don't worry ಆಯು, ಏನೂ ಮಿಸ್ಟೇಕ್ ಆಗಲ್ಲ ಎಂದಿದ್ದ ವರ್ಧನ್. ನಿನಗೆ ಗೊತ್ತಲ್ವಾ, I want perfection. ಎಲ್ಲ ಕೆಲಸನೂ ಅಷ್ಟೇ ಪರ್ಫೆಕ್ಟ್ ಆಗಿರಬೇಕು ನನಗೆ. ಅದು ಅಲ್ಲದೆ ಈಗ ಅಲ್ಲಿಗೆ ನಮ್ಮ ಮೇನ್ ಕಾಂಪಿಟೇಟರ್ಸ್ ಆಗಿ ಬರ್ತಾ ಇರೋದು ಯಾರು ಅಂತ ಗೊತ್ತಲ್ಲ ನಿನಗೆ ವರು? ಪ್ರತಾಪ್ ಫ್ಯಾಷನ್ಸ್. ಅದೇ ಪ್ರಥಮ್. ಅವನೊಂಥರ ನನ್ನ ಆಲ್ ಟೈಮ್ ಕಾಂಪಿಟೇಟರ್ ಎಲ್ಲ ವಿಷಯದಲ್ಲೂ, ಅದರಲ್ಲೂ ಮುಖ್ಯವಾಗಿ ಕಂಪನಿಯ ವಿಷಯದಲ್ಲಿ. You know everything about him, no? ಅವನು ತಾನು ಗೆಲ್ಲೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾನೆ. ನಮ್ಮ ಮಾಡೆಲ್ಗಳನ್ನು ಕೊಂಡುಕೊಳ್ಳೋಕೂ ಹೇಸೋನಲ್ಲ ಅವನು ಎಂದಿದ್ದ ಕೋಪದಿಂದ ದವಡೆ ಬಿಗಿದು Ayush Acharya. Yes yes Ayu, I know that. ಅವನು ಗೆಲುವಿಗಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯಬಲ್ಲ. Don't worry, ಏನೂ ಆಗಲ್ಲ, ನೀನು ನಿಶ್ಚಿಂತೆಯಾಗಿರು ಎಂದಿದ್ದ ಪ್ರಥಮ್. ಪ್ರಥಮನ ಕೀಳು ಸ್ವಭಾವದ ಬಗ್ಗೆ ಸ್ಪಷ್ಟ ಅರಿವಿದ್ದ ವರ್ಧನ್. ಪ್ರಥಮ್, ಪ್ರಥಾ ಫ್ಯಾಷನ್ಸ್ ಎಂಬ ಕಂಪನಿ ಇವನದೇ. ಹೆಚ್ಚು ಕಡಿಮೆ ಆಯುಷ್ ಆಚಾರ್ಯನ ವಯಸ್ಸೇ. ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ಯಾವಾಗಲೂ ನಕ್ಷತ್ರ ಫ್ಯಾಷನ್ಸ್ ಮೇಲೆಯೇ ಅವನ ಕಣ್ಣು. ಆಯುಷ್ ಆಚಾರ್ಯ ತನ್ನ ವೈರಿ ಎನ್ನುವ ಭಾವ. ಈ ಪ್ರಥಮ್ ಕೂಡ ಅದೇ ಕ್ಯಾಟಗರಿಗೆ ಸೇರಿದವನು. ತನ್ನ ಸಾಮರ್ಥ್ಯದಿಂದ ಅಲ್ಲದೆ ಬೇರೆಯವರನ್ನು ತುಳಿದು ತಾನು ಮೇಲೆ ಬರುವ ಮನಸ್ಥಿತಿ ಅವನದು. ಅದಕ್ಕಾಗಿ ನಕ್ಷತ್ರ ಫ್ಯಾಷನ್ನ ಮುಖ್ಯ ಕೆಲಸಗಾರರನ್ನೇ ತನ್ನ ಬಲೆಗೆ ಕೆಡವಲು ನೋಡಿದ್ದ ಅವನು. ಈಗಲೂ ಅಂಥ ಪ್ರಯತ್ನ ನಡೆಸ್ತಾನೇ ಇರ್ತಾನೆ ಅವನು.
ಅದೇ ಅದೇ ಭಯ ಇಬ್ಬರಿಗೂ. ಮುಂದಿನ ಎಪಿಸೋಡ್ನ ನಾಳೆ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲ ನೋಡಿ, ಕೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ.